Welcome to my channel, subscribe to video. Makallavva ಆದೇಶದಂತೆ ಪಾರು ಜೊತೆ ದೇವಸ್ಥಾನಕ್ಕೆ ಬಂದ ಶಿವು. ಶಿವು ಹಾಗೂ ಪಾರ್ವತಿ ಮಾಕಾಳವ್ವನ ದೇವಸ್ಥಾನಕ್ಕೆ ಬರುತ್ತಾರೆ ಮತ್ತು ಏನು ವಿಶೇಷ ಮಾವ, ದೇವಸ್ಥಾನಕ್ಕೆ ಏಕೆ ಕರೆದುಕೊಂಡು ಬಂದೆ ಎಂದು ಪಾರ್ವತಿ ಕೇಳುತ್ತಾಳೆ. ನನಗೂ ಗೊತ್ತಿಲ್ಲ ಪಾರು, ನನ್ನ ಕನಸಿನಲ್ಲಿ ಮಾಕಾಳವ್ವ ಬಂದು ಮಗ ಸ್ವಲ್ಪ ಕೆಲಸ ಇದೆ, ನೀನು ಗುಡಿಗೆ ಬಾ ಅಂದ್ಲು. ಅವತ್ತೇ ಮನೆ ಹರಾಜಿಗೆ ಬಂದಾಗ ಕೂಡ ದೇವಿ ನನ್ನನ್ನು ಕರೆದಂತೆ ಆಯಿತು. ಆ ದಿನವೇ ನಾನು ದೇವಸ್ಥಾನಕ್ಕೆ ಬಂದಿದ್ದೆ. ನಂತರ ನನ್ನ ಮನೆ ಉಳಿಯಿತು. ಇವತ್ತು ಆ ದೇವಿ ನನ್ನನ್ನು ಯಾವ ಕಾರಣಕ್ಕೆ ಕರೆಸಿಕೊಂಡಿದ್ದಳು ಅಂತ ಗೊತ್ತಿಲ್ಲ, ನೋಡೋಣ ಬಾ ಎಂದು ಇಬ್ಬರು ದೇವಸ್ಥಾನದ ಒಳಗೆ ಬರುತ್ತಾರೆ. ಶಿವು ಪಾರ್ವತಿಯನ್ನು ನೋಡುವ ಅರ್ಚಕರು ಒಳ್ಳೆಯ ದಿನವೂ ಇಬ್ಬರು ಶಿವು ಪಾರ್ವತಿಯನ್ನು ನೋಡುವ ಅರ್ಚಕರು ಒಳ್ಳೆಯ ದಿನವೂ ಇಬ್ಬರು ದೇವಸ್ಥಾನಕ್ಕೆ ಬಂದಿದ್ದೀರಾ ಎನ್ನುತ್ತಾರೆ. ಇದೇ ವಿಶೇಷ ಎಂದು ಪಾರ್ವತಿ ಕೇಳಿದಾಗ ಬಹಳ ಜನರಿಗೆ ಇದು ಗೊತ್ತಿಲ್ಲ. ಸಾವಿರಾರು ವರ್ಷಗಳ ಹಿಂದೆ ಈ ಸ್ಥಳದಲ್ಲಿ ಒಬ್ಬ ರಾಕ್ಷಸನಿದ್ದ. ಅವನ ಮಗಳು ಮಹಾದೈವಭಕ್ತಿ. ಧರ್ಮವನ್ನು ಕಾಪಾಡಲು ಅವಳು ತಂದೆಯನ್ನು ವಿರೋಧಿಸುತ್ತಿದ್ದಳು. ನಂತರ ಬಂದ ಅಳಿಯನು ದೇವಿಯನ್ನು ಆರಾಧಿಸುತ್ತಿದ್ದ. ಆದರೆ ಆ ರಾಕ್ಷಸ ಇಬ್ಬರಿಗೂ ಬಹಳ ತೊಂದರೆ ಕೊಡುತ್ತಿದ್ದ. ಆಗ ಆ ದೇವಿ ಮಗಳ ರೂಪದಲ್ಲಿ ಅವನ ಅಹಂಕಾರವನ್ನು ಮೆಟ್ಟಿ ಹಾಕಿದ ವಿಶೇಷ ದಿನ ಇದು. ಅದನ್ನು ಕೇಳಿ ಶಿವು ಆ ತಾಯಿಯ ಮಹಿಮೆ ಎಂಥದ್ದು ನೋಡು ಪಾರು ಎಂದು ಹೆಂಡತಿ ಬಳಿ ಹೇಳಿಕೊಂಡು ಖುಷಿಯಾಗುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ವೀರಭದ್ರ ಕೂಡ ಬರುತ್ತಾನೆ.
ಹಾಕ ಹಾಕ.
ಶಿವು ಪಾರ್ವತಿ ಪಾದ ಪೂಜೆ ಮಾಡಿದ ವೀರಭದ್ರ. ವೀರಭದ್ರನನ್ನು ನೋಡುವ ಅರ್ಚಕರು, ಇದು ನೀವು ಕೂಡ ದೇವಸ್ಥಾನಕ್ಕೆ ಬಂದಿದ್ದು ಒಳ್ಳೆಯದಾಯಿತು. ಊರಿನ ದನಿಗಳಾದ ನೀವು ದಂಪತಿ ಸಹಿತ ಮನಸ್ಸಿನ ಬೇರೆ ದಂಪತಿಯ ಪಾದ ಪೂಜೆ ಮಾಡಿದರೆ ನಿಮಗೂ ಶ್ರೇಯಸ್ಸು ಉಂಟಾಗುತ್ತದೆ ಎನ್ನುತ್ತಾರೆ. ಅದನ್ನು ಕೇಳಿ ವೀರಭದ್ರನಿಗೆ ಅಸಹ್ಯವಾಗುತ್ತದೆ. ಯಾರು ಬೇಕಾದರೂ ದಂಪತಿ ಪೂಜೆ ಮಾಡಬಹುದು ಎಂದು ಶಿವು ಕೇಳುತ್ತಾನೆ. ಇಲ್ಲಿ ಊರಿನ ಹಿರಿಯರು ಮಾಡಬೇಕು. ಆ ರಾಕ್ಷಸನನ್ನು ದೇವಿ ಸಂಹಾರ ಮಾಡುವಾಗ ಅವನ ಮುಕ್ತಿ ಬೇಡುತ್ತಾನೆ. ನೀನು ನಿಮ್ಮ ಮಗಳ ಅಳಿಯನ ಪಾದಪೂಜೆ ಮಾಡಿದರೆ ಪರಿಹಾರ ದೊರೆಯುತ್ತದೆ ಎಂದು ದೇವಿ ಹೇಳುತ್ತಾಳೆ. ಅಂದಿನಿಂದ ಈ ಊರಿನ ದೊರೆಗಳು ದಂಪತಿ ಪಾದಪೂಜೆ ಮಾಡುತ್ತಾ ಬರುತ್ತಿದ್ದಾರೆ ಎಂದು ಅರ್ಚಕರು ಹೇಳುತ್ತಾರೆ. ಅರ್ಚಕರ ಮಾತು ಕೇಳುವ ವೀರಭದ್ರ, ಅಯ್ಯೋ ಇದೆಲ್ಲ ನನಗೆ ಏಕೆ ಅಯ್ಯ. ಅರ್ಚಕರ ಮಾತು ಕೇಳುವ ವೀರಭದ್ರ, ಅಯ್ಯೋ ಇದೆಲ್ಲ ನನಗೆ ಏಕೆ? ನನ್ನ ಆಯಸ್ಸು ಅಂತಸ್ತು ಎಲ್ಲವೂ ಆ ದೇವಿ ಕೊಟ್ಟಿರುವ ಭಿಕ್ಷೆ. ಮೇಲಾಗಿ ನಿಮ್ಮೆಲ್ಲರ ಪ್ರೀತಿ ದೊರೆತಿದೆ. ಅದಕ್ಕಿಂತ ಶ್ರೇಯಸ್ಸು ಬೇಕಾ? ಇವತ್ತು ವಿಶೇಷ ದಿನ ಆಗಿರುವುದರಿಂದ ಸೌಭಾಗ್ಯ ಪುಣ್ಯ ಕ್ಷೇತ್ರಕ್ಕೆ ಹೋಗಿದ್ದಾಳೆ, ಸುಶೀಲಾ ಮನೆಯಲ್ಲಿದ್ದಾಳೆ ಎಂದು ವೀರಭದ್ರ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅಷ್ಟರಲ್ಲಿ ಸುಶೀಲಾ ಅಲ್ಲಿಗೆ ಬರುತ್ತಾಳೆ. ನನ್ನ ಗಂಡನಿಗೆ ಒಳ್ಳೆಯದಾಗುತ್ತದೆ ಎಂದರೆ ನಾನು ಏನಾದರೂ ಮಾಡುತ್ತೇನೆ ಎನ್ನುತ್ತಾಳೆ. ಯಾರು ಏಕೆ? ಶಿವು ಹಾಗೂ ಪಾರ್ವತಿಗೆ ದನಿಗಳು ಪಾದಪೂಜೆ ಮಾಡಲಿ ಎಂದು ಊರಿನ ಜನರು ಹೇಳುತ್ತಾರೆ. ಶಿವು ಹಾಗೂ ಪಾರ್ವತಿ ಇದಕ್ಕೆ ಒಪ್ಪುವುದಿಲ್ಲ. ಆದರೆ ಅರ್ಚಕರು ಹೇಳಿದ ಪಾರ್ವತಿ ಇದಕ್ಕೆ ಒಪ್ಪುವುದಿಲ್ಲ. ಆದರೆ ಅರ್ಚಕರು ಹೇಳಿದ ನಂತರ ಒಪ್ಪಿಕೊಳ್ಳುತ್ತಾರೆ. ವೀರಭದ್ರ ಒಲ್ಲದ ಮನಸ್ಸಿನಿಂದ ಹೆಂಡತಿಯ ಜೊತೆ ಶಿವು ಹಾಗೂ ಪಾರ್ವತಿ ಪಾದ ಪೂಜೆ ಮಾಡುತ್ತಾನೆ. ನಂತರ ಪಾರ್ವತಿ ಹಾಗೂ ಶಿವು ಹಿರಿಯರ ನಮ್ಮ ಪಾದ ಮುಟ್ಟಬಾರದು, ಕ್ಷಮಿಸಿ ಎಂದು ಅವರಿಬ್ಬರ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಾರೆ. ಅಪ್ಪನನ್ನು ಅಪ್ಪಿಕೊಳ್ಳುವಂತೆ ಹತ್ತಿರ ಬರುವ ಪಾರು, ನೀವು ಬರೋಕು ಮುಂಚೆ ಅರ್ಚಕರು ರಾಕ್ಷಸನ ಕತೆ ಹೇಳುತ್ತಿದ್ದರು. ನೀವು ಆ ರಾಕ್ಷಸ, ನಾನೇ ಅವನೇ. ನೀವು ಆ ರಾಕ್ಷಸ, ನಾನೇ ಅವನ ಮಗಳು ಅನ್ನೋದು ಕನ್ಫರ್ಮ್ ಆಯಿತು. ಮುಂದೊಂದು ದಿನ ನಿಮ್ಮ ಅಹಂಕಾರವನ್ನು ಮೆಟ್ಟಿ ಹಾಕೋಕೆ ನಾನೇ ದೇವಿ ರೂಪದಲ್ಲಿ ಬರುವಂತೆ ಸ್ಥಿತಿಯನ್ನು ಸೃಷ್ಟಿ ಮಾಡಿಕೊಳ್ಳಬೇಡಿ ಎಂದು ಕಿವಿಯಲ್ಲಿ ಹೇಳುತ್ತಾಳೆ. ಅದನ್ನು ಕೇಳುವ ವೀರಭದ್ರ ಕೋಪದಿಂದ ಮಗಳನ್ನು ತಳ್ಳಿ ಅಲ್ಲಿಂದ ಹೋಗುತ್ತಾನೆ. ಇಂದಿನ ಅಣ್ಣಯ್ಯ ಧಾರಾವಾಹಿಯ ಎಪಿಸೋಡ್ ಆಗಿದೆ. ನಾಳೆ ನೋಡೋಣ ಮತ್ತೊಂದು ಎಪಿಸೋಡ್.